ಪಿಡಿಗಳಿಸು ಭುಜಿಸೊಡೆಯನಾಗೆನ್ನುವುದು ಮೋಹ, ಕೊಡು ಸಲಿಸು ಸೇವೆಗೈ ಎನ್ನುವುದು ಕರುಣೆ. ಬಿಡು ನೀನು ನಾನುಗಳ ವಿಶ್ವಾತ್ಮ ಪದವ ನೀ ನಡರೆನ್ನುವುದು ಶಾಂತಿ ಮಂಕುತಿಮ್ಮ.
ಮೋಹ, ಕರುಣೆ, ಶಾಂತಿ ಇವು ಮೂರು ವಿಷಯಗಳ ಬಗ್ಗೆ ನಿನ್ನೆ ಗುಂಡಪ್ಪನವ್ರು ಹೇಳಿದರು. ಅದನ್ನೇ ಇನ್ನೊಂದು ಸ್ವಲ್ಪ ವಿಸ್ತಾರ ಮಾಡಿ ಹೇಳಿದ್ದಾರೆ ಈ ಕಗ್ಗದಲ್ಲಿ. ಏನು ಅಂತಂದರೆ, ಈಗ ಯಾವುದನ್ನಾದರೂ ನೋಡಿದಾಗ ಅದು ಬೇಕು, ಅದು ಗಳಿಸ್ಕೊಳ್ಬೇಕು, ಅಥವಾ ಒಂದು ರೀತಿ ನನಗೆ ಆ ಪಟ್ಟ ಬೇಕು, ಈ ರೀತಿ ಹೇಳೋದೆಲ್ಲ ಒಂದು ರೀತಿ ಮೋಹ ಅಂತ. ಇನ್ನು ಕೊಡೋದು, ಬೇರೆಯವರಿಗೋಸ್ಕರ ಏನಾದರೂ ಮಾಡೋದು, ಸೇವೆ ಸಲ್ಲಿಸೋದು, ಇದೆಲ್ಲದು ಕೂಡ ಕರುಣೆ ಅಂತ. ಯಾವಾಗ ನಾನು ನನ್ನದು, ಅವನು ಅವನದ್ದು, ನೀನು ನಿನ್ನದು ಅಂತ ಹೇಳಿ ಈ ಭೇದವನ್ನು ಬಿಡ್ತೀವೋ ಅವಾಗಲೇ ಮನಸ್ಸಿಗೆ ಶಾಂತಿ. ನಾವು ಇಡೀ ಒಂದು ರೀತಿ ಈ ವಿಶ್ವಾತ್ಮದಲ್ಲಿ ಬೆರೆತು ಹೋಗ್ತೀವಿ ಅಂತ. ಈ ಇಡೀ ವಿಶ್ವವೇ ಒಂದು ಅನ್ನುವಂಥ ಏನು ಭಾವನೆ ಇದೆ, ಅದರಲ್ಲಿ ಬೆರೆತು ಹೋದಾಗ ಮಾತ್ರ ಶಾಂತಿ ಅಂತ ಹೇಳ್ತಾ ಇದ್ದಾರೆ. ತುಂಬ ಒಪ್ಕೊಳ್ಬೋದಾದಂಥ ಮಾತು ಅಂತ ಅನ್ಸುತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.